ವಾರಕ್ಕೆ 3 ಬಾರಿ ಈ ಗಂಜಿಯನ್ನ ಕುಡಿಯಿರಿ. ತೂಕ ಡಬಲ್ ಫಾಸ್ಟ್ ಆಗಿ ಇಳಿಯುತ್ತೆ, ರಕ್ತವೂ ಕೂಡ ಶುದ್ಧಿಯಾಗುತ್ತೆ. ವಾರಕ್ಕೆ 3 ಬಾರಿ ಈ ಗಂಜಿಯನ್ನ ಕುಡಿಯಿರಿ. ನಿಮ್ಮ ದೇಹದ ತೂಕ ಟಕ್ ಅಂತ ಕಡಿಮೆ ಆಗುತ್ತೆ, ರಕ್ತವು ಶುದ್ಧವಾಗುತ್ತೆ. ಹೌದು, ಪ್ರತಿದಿನ ಬೆಳಗಿನ ಉಪಹಾರಕ್ಕೆ ರಾಗಿ ಅಥವಾ ಸಿರಿಧಾನ್ಯಗಳ ಗಂಜಿಯನ್ನ ಸೇವಿಸುವ ಅಭ್ಯಾಸ ಇದ್ರೆ ಇದು ಖಂಡಿತವಾಗಿ ನಿಮಗೆ ಉಪಯೋಗವಾಗುತ್ತೆ. ವಿಭಿನ್ನ ರುಚಿಯ ಗಂಜಿಯನ್ನ ಪ್ರಯತ್ನಿಸಲು ಬಯಸ್ತೀರಾ? ನಿಮ್ಮ ಮನೆಯಲ್ಲಿ ಸಜ್ಜೆ ಮತ್ತು ನುಗ್ಗೆ ಸೊಪ್ಪು ಇದ್ರೆ ಅವೆರಡನ್ನ ಬಳಸಿ ರುಚಿಕರವಾದ ಮತ್ತು ಪೌಷ್ಟಿಕಾಂಶ ಭರಿತವಾದಂತಹ ಗಂಜಿಯನ್ನ ತಯಾರಿಸಿ ತಿನ್ನಿ. ಇದರಿಂದ ನಿಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಹಾಗೆ ತೂಕ ಕೂಡ ಡಬಲ್ ಫಾಸ್ಟ್ ಆಗಿ ಇಳಿಯುತ್ತೆ. ಈ ಗಂಜಿಯನ್ನು ವಾರಕ್ಕೆ 3 ಬಾರಿ ಸೇವಿಸುವುದರಿಂದ ತೂಕ ಇಳಿಕೆಯಾಗುತ್ತೆ. ಇದರ ಜೊತೆಗೆ ರಕ್ತಹೀನತೆಯ ಸಮಸ್ಯೆಯನ್ನ ಕೂಡ ತಡೆಯಬಹುದಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.